ದೇವೇಗೌಡರಿಗೆ, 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 ಕುಮಾರಸ್ವಾಮಿ ಅವ್ರಿಗೆ, ಕುಮಾರಸ್ವಾಮಿ ಅವ್ರಿಗೆ, ದೇವೇಗೌಡರಿಗೆ, ಮಂದಿನ ಮಗ ದೇವೇಗೌಡರಿಗೆ, ಮಂದಿನ ಮಗ ದೇವೇಗೌಡರಿಗೆ, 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 ಜೆಡಿಎಸ್ ಪಕ್ಷಕ್ಕೆ.
ಖಂಡಿತವಾಗ್ಲೂ ನಮ್ಮ ಸನ್ಮಾನ್ಯ ದೇವೇಗೌಡರ ಹುಟ್ಟುಹಬ್ಬಕ್ಕೆ ಶುಭಾಶಯ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ಅವರು ನಮಗೆ ಈ ಹುಟ್ಟುಹಬ್ಬನ ಆಚರಿಸೋದು ಬೇಡ ಅಂತ ಹೇಳಿದರು. ಆದರೂ ಕಾರ್ಯಕರ್ತರಾಗಿ ಸುಮಾರು ವರ್ಷಗಳಿಂದ ನಾವೆಲ್ಲ ಇದೇ ಕೆಲಸದಲ್ಲಿ ತೊಡಗಿಸ್ಕೊಂಡಿದ್ವಿ. ಹಬ್ಬದ ಥರ ಆಚರಣೆ ಮಾಡ್ತೀವಿ. ಅವರು ಹೇಳಿದ್ರು, ಯಾರೂ ಇದು ಗಮನಿಸದೆ ಇವತ್ತು ಅವರ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದಾರೆ. ಹಾಗೆ ಎಲ್ಲ ಹೆಣ್ಮಕ್ಳು ಕೂಡ ಅದೇ ಉತ್ಸಾಹದಿಂದ ಇದ್ದೀವಿ.
ಇವತ್ತು ಬದಲಾದ ಒಂದು ಪರಿಸ್ಥಿತಿಯಲ್ಲಿ ಅವರು ತುಂಬ ನೋವಿನಿಂದ ಯಾರೂ ಕೂಡ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲೇಬೇಡಿ ಅಂತ ಅವ್ರು ಹೇಳ್ತಾ ಇದ್ರಿ. ಆದರೂ ಕೂಡ ತಾವು ಮಾನಸಿಕವಾಗಿ, ನೈತಿಕವಾಗಿ ಅವ್ರಿಗೆ ಯಾವ ರೀತಿಯಾದ ಒಂದು ಧೈರ್ಯವನ್ನು ತುಂಬ್ತೀರಾ ಮೇಡಮ್, ಮಹಿಳೆಯಾಗಿ?
ನಾವು ಹೇಳೋದು ಮಹಿಳೆಯರೇನೆಂದರೆ, ಅವ್ರು ಯಾವತ್ತೂ ಯಾವುದೇ ರೀತಿಯಾದ ರಾಜಕಾರಣದಲ್ಲಿ ತಪ್ಪು ಮಾಡಿಲ್ಲ. ಸೊ ಅವರು ಈ ರೀತಿ ನೊಂದ್ಕೊಳ್ಳೋದು ಸರಿಯಲ್ಲ. ಅವರ ನಿಟ್ಟಿನಲ್ಲಿ ಅವ್ರು ಏನು ರಾಜಕಾರಣ ಮಾಡಿದಿರೋ ಅದು ತುಂಬ ಪರ್ಫೆಕ್ಟಾಗಿದೆ. ಇವತ್ತು ನಾವು ಮಾಡಿರೋ ಆಚರಣೆನೂ ಅವ್ರಿಗೆ ಅದು ಸಲ್ಲತ್ತೆ.
ಓಕೆ, ಅವ್ರ ಕುಟುಂಬಕ್ಕೂ ಕೂಡ ತಾವು ಏನು ಈ ಒಂದು ಸಂದರ್ಭದಲ್ಲಿ ಒಂದು ನೈತಿಕ ಬೆಂಬಲ?
ಎಲ್ಲರೂ ಧೈರ್ಯವಾಗಿರಬೇಕು. ಅವರು ಪ್ರಧಾನಿಗಳಾದಾಗಲೇ ಏನೇನು ಬೇಕೆಲ್ಲ ಒಂದು ಸಲಹೆಗಳು, ಅವ್ರಿಗೆ ಬೇಕಾದಂಥ ಕೆಲವು ಜನಗಳಿಗೆ ಅನುಕೂಲ ಮಾಡಿಕೊಟ್ಟಿರುವಂಥದ್ದು, ಎಷ್ಟು ಧೈರ್ಯವಾಗಿ ಎಲ್ಲ ಥರನೂ ಫೇಸ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇದೆಲ್ಲ ಏನೂ ಅಲ್ಲ, ಅವ್ರ ಲೆಕ್ಕಕ್ಕೆ ಇದೆಲ್ಲ ಏನೂ ಅಲ್ಲ. ಇದು ಕರೆಕ್ಟಾಗಿ ಚುನಾವಣೆ ಹಿಂದಿನ ದಿನ ಮಾಡಿರೋದ್ರಿಂದ ಎಲ್ಲರ ಒಂದು ಕೈವಾಡ ಇದೆ ಅನ್ನೋದು ಗೊತ್ತಾದ ಮೇಲೂ ಅವರು ಬೇಜಾರು ಮಾಡ್ಕೊಳ್ಳೋದು ತಪ್ಪು. ಇಡೀ ಕುಟುಂಬ ಧೈರ್ಯವಾಗಿರಲಿ, ಕಾರ್ಯಕರ್ತರು ನಮ್ಮ ನಮ್ಮ ಕೆಲಸ ಮಾಡ್ತಾಯಿದ್ದೀವಿ, ಅವ್ರನ್ನ ಬಿಟ್ಕೊಟ್ಟಿಲ್ಲ. ಅವ್ರ ಬರ್ತಡೇ ಆಚರಣೆ ಮಾಡೋದನ್ನು ನಾವು ಬಿಡೋದು ಇಲ್ಲ.
ಇವತ್ತು ರಾಜ್ಯಾದ್ಯಂತ ದೇವೇಗೌಡರಿಗೆ ಲಕ್ಷಾಂತರ ಅಭಿಮಾನಿಗಳು ಇಲ್ಲಿ ಬಂದು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ಎಲ್ಲರೂ ಕಾತರದಿಂದ ಕಾಯ್ತಾ ಇದ್ರು. ಆದರೂ ಕೂಡ ಎಲ್ಲೋ ಒಂದು ಕಡೆ ಅವರ ಒಂದು ಆಜ್ಞೆ ಏನು ಅವ್ರು ಮಾಡಿದ್ದಾರೆ, ಯಾರು ಕೂಡ ಆಚರಣೆ ಮಾಡಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟೋ ಜನ ಅವ್ರ ಭಾವನೆಗಳನ್ನ ತಡೆದಿಟ್ಕೊಂಡು ದೂರದಲ್ಲೇ ಇದ್ದಾರೆ. ಅಂಥವ್ರಿಗೆಲ್ಲ ಏನು ಧೈರ್ಯ ತುಂಬ್ತೀರಾ?
ಏನಂದರೆ ಅವ್ರನ್ನ ಅಷ್ಟೊಂದು ಗೌರವಿಸ್ತೀವಿ. ಕೆಲವರು ಅವರವರ ಅಭಿಪ್ರಾಯದ ಮೇಲೆ ಹೋಗುತ್ತೆ. ನಾವು ಈ ಥರ ಒಂದು ಆಚರಣೆ ಮಾಡಿಲ್ಲ ಅಂದರೆ ನಮ್ಮ ಎದುರಾಳಿಗಳಿಗೆ ಇವ್ರನ್ನ ಚೆನ್ನಾಗಿ ಕುಗ್ಸಿದ್ದೀವಿ ಅನ್ಸೋದು ಅವ್ರಿಗೆ ಗೊತ್ತಾಗತ್ತೆ. ನಾವು ಕುಗ್ಗಬಾರ್ದು, ನಾವು ದೇವೇಗೌಡರ ಬೆನ್ನೆಲುಬಾಗಿದ್ದೀವಿ, ಹೆಣ್ಮಕ್ಳು ಕೆಲಸ ಮಾಡ್ತೀವಿ. ಅವ್ರ ಹೆಣ್ಮಕ್ಳು ಚೆನ್ನೆ ಇಟ್ಟ ಮೇಲೆ ನಾವು ಅವ್ರಿಗೆ ಸಪೋರ್ಟ್ ಕೊಡಲೇಬೇಕು ಅಂತ ನನ್ನ ಅಭಿಪ್ರಾಯ.
ಸೊ ಈ ಎಲ್ಲ ಒಂದು ಆರೋಪಗಳಿಗೆ ಮುಕ್ತಿಯನ್ನು ಪಡೆದು ಇವತ್ತು ದೇವೇಗೌಡರ ಹುಟ್ಟುಹಬ್ಬನ ಮುಂದೊಂದು ದಿನ ಎಲ್ಲರೂ ಸೇರಿ ಅದ್ದೂರಿಯಾಗಿ ಆಚರಣೆ ಮಾಡೋಣ ಅಂತ ಹೇಳಿ ಅವ್ರಿಗೆ ಒಂದು ಮೆಸೇಜ್ ಕೊಡ್ತೀರಾ?
ಖಂಡಿತವಾಗ್ಲೂ ಖಂಡಿತವಾಗ್ಲೂ ಇದೊಂದು ಊರು ಹಬ್ಬದ ಥರ ನಾವು ಯಾವಾಗಲೂ ಆಚರಣೆ ಮಾಡೋದು. ಇನ್ನು ಮುಂದೆ ಅದು ಖಂಡಿತವಾಗ್ಲೂ ನಡೆಯುತ್ತೆ. ಅವ್ರು ಇರೋವರೆಗೂ ನಡೆಯುತ್ತೆ, ನಾವಿರೋವರೆಗೂ ನಡೆದೇ ನಡೆಯುತ್ತೆ.